ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಒಂದು ಶೇರ್ ಮಾಡಿ ಫ್ರೆಂಡ್. ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ one B H K flat friend, ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಕಟ್ತಿರುವಂತಹ one B H K flat, Bengaluru ನಗರ. ಫ್ರೆಂಡ್, ಇಲ್ಲಿ ಸಾಕಷ್ಟು ನಾನು ನಿಮಗೆ ತಿಳಿಸ್ತಾ ಇದೆ ಮಾಹಿತಿ ಒನ್ ಬಿ ಎಚ್ ಕೆ ಫ್ಲ್ಯಾಟದು. ಇತ್ತೀಚಿನ ದಿನಗಳಲ್ಲಿ ನಾನು ಸಾಕಷ್ಟು ಒಂದು ತಿಂಗಳಿಂದ ನಾನು ಜಾ- ಸಾಕಷ್ಟು ವೀಡಿಯೋಗಳು ಮಾಡ್ತಾಯಿಲ್ಲ ಮತ್ತು ಅಪ್ಡೇಟು ಜಾಸ್ತಿ ನಿಮಗೆ ಕೊಡ್ತಾಯಿಲ್ಲ ಫ್ರೆಂಡ್. ಕಮೆಂಟ್ಗಳೆಲ್ಲ ಕೇಳಿಸ್ತಾ ಇದ್ದಾರೆ, ಸರ್ ನಮಗೆ ವೀಡಿಯೋಗಳು ಯಾಕೆ ಸ್ಟಾಪ್ ಮಾಡಿದ್ದೀರಾ, ಆ, ನೀವು ವೀಡಿಯೋಗಳು ಹಾಕ್ತಾಯಿಲ್ಲ, ದಯವಿಟ್ಟು ವೀಡಿಯೋಗಳು ಹಾಕಿ ಮಾಹಿತಿ ಕೊಡಿ ಅಂತ ಇಲ್ಲಿ ಸಾಕಷ್ಟು ಕಮೆಂಟ್ಗಳಲ್ಲಿ ಬಂದಿದೆ. ದಯವಿಟ್ಟು ನನಗೆ ಕಾರಣಾಂತರಗಳಿಂದ ಆ, ಸುಮಾರು ವೀಡಿಯೋಗಳಾಗಲಿ ನಿಮಗೆ ಮಾಹಿತಿ ಕೊಡೋದಾಗಲಿ ನಾನು ಮಾಡಿಲ್ಲ. ಇನ್ನು ಮುಂದೆ ಖಂಡಿತವಾಗಿ ಕೊಡ್ತೀನಿ. ನಾನಾ ಕಾರಣಗಳಿಂದ ನಾನು ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಈ ಸದ್ಯಕ್ಕೆ ಈಗ ಒಂದು ಕಮೆಂಟಲ್ಲಿ ಸುಮಾರು ಜನ ಇಲ್ಲಿ ಕೇಳ್ತಾ ಇದ್ದಾರೆ, ಹೊಸದಾಗಿ ಅರ್ಜಿ ಹಾಕಂತಾರೆ, ಈಗ ತಾಂಬೇಕು ಅಂತ ಇರ್ತಾರೆ, ಅಂಥವ್ರಿಗೆ ಸಾಕಷ್ಟು ಡೌಟ್ಗಳು ಇರ್ತವೆ. ಅಂಥವ್ರಿಗೆ ಒಂದು ಸ್ವಲ್ಪ ನಾನು ವೀಡಿಯೋಲ್ಲಿ ಕಮೆಂಟಲ್ಲಿ ಬಂದಿರೋ ನಿಮ್ಗೆ ತಿಳಿಸ್ತೀನಿ. ಪುರುಷೋತ್ತಮ ಅಂತ ಅವರು ಕೇಳ್ತಾ ಇದ್ದಾರೆ. ಇಲ್ಲಿ ಪುರುಷೋತ್ತಮ ಅಂತ ಅವ್ರು ಏನು ಕೇಳ್ತಾ ಇದ್ದಾರೆ ಅಂದರೆ, ಸರ್ ನಾವು ಅರ್ಜಿ ಹಾಕಿಲ್ಲ, ನಮಗೆ ಮನೆ ಬೇಕು, ಫ್ಲ್ಯಾಟ್ ಬೇಕು, ಆದರೆ ನಮಗೆ ರೇಷನ್ ಕಾರ್ಡ್ ಇಲ್ವಂತೆ ಅವ್ರಿಗೆ. ನೋಡಿ ಫ್ರೆಂಡ್, ಅವ್ರು ಕೇಳ್ತಾರೆ, ಸರ್ ನಾವು ಅರ್ಜಿ ಹಾಕಿಲ್ಲ, ನಮಗೆ ಬೇಕು, ಆದರೆ ಏನು ಮಾಡಬೇಕು, ರೇಷನ್ ಕಾರ್ಡ್ ಇಲ್ಲ ಅಂತ ಕೇಳ್ತಾರೆ. ನೋಡಿ, ಇವರು ಒನ್ ಬಿ ಎಚ್ ಕೆ ಫ್ಲ್ಯಾಟ್ಗೆ ಅರ್ಜಿ ಹಾಕ್ತಾರಂತೆ, ಬಟ್ ಇವ್ರ ಹತ್ರ ರೇಷನ್ ಕಾರ್ಡ್ ಇಲ್ವಂತೆ, ನಾವು ಏನು ಮಾಡಬೇಕು ಅಂತ ಇವರು ಕೇಳ್ತಾ ಇದ್ದಾರೆ. ನೋಡಿ ಇವರೇ ಪುರುಷೋತ್ತಮ ಅವರೇ, ನಿಮಗೆ ನೀವು ಕೇಳಿರುವಂಥ ಪ್ರಶ್ನೆಗೆ ಒನ್ ಬಿ ಎಚ್ ಕೆ ಫ್ಲ್ಯಾಟ್ಗಳಿಗೆ ನೀವು ತಗೊಬೇಕು ಅಂತ ಇದ್ದೀರಾ, ಬಟ್ ನಿಮ್ಮ ರೇಷನ್ ಕಾರ್ಡ್ ಇಲ್ಲ ಅಂತ ಕೇಳ್ತಾ ಇದ್ದೀರಾ. ಖಂಡಿತವಾಗಿ ಇಲ್ಲಿ ರೇಷನ್ ಕಾರ್ಡು ಆ, ಬೇಕೇ ಬೇಕು. ಯಾಕೆಂದರೆ ಒಂದು ಅಪ್ಲಿಕೇಶನ್ ಹಾಕುವಾಗ ಆ, ರೇಷನ್ ಕಾರ್ಡಲ್ಲಿ ನಂಬರ್ ಕೇಳುತ್ತೆ. ನೀವು ಆ ಮೊದಲಿಗೆ ಆಧಾರ್ ಕಾರ್ಡು ಬುಕ್ ಫ್ಲ್ಯಾಟ್ ಬುಕ್ ಮಾಡೋಕ್ಕೆ ಹೋದಾಗ ಆಧಾರ್ ಕಾರ್ಡ್ ಕೇಳುತ್ತೆ. ಆಧಾರ್ ಕಾರ್ಡ್ ಕೊಡ್ತಿದ್ದಂಗೆ ನಿಮಗೆ ಡೀಟೇಲ್ಸ್ ಎಲ್ಲ ಕೇಳುತ್ತೆ ಒಂದೊಂದೇ ಒಂದೊಂದು, ಕ್ಯಾಸ್ಟ್ ಸರ್ಟಿಫಿಕೇಟು, ಇನ್ಕಮ್ ಸರ್ಟಿಫಿಕೇಟು ಮತ್ತು ವಸತಿ ದೃಢೀಕರಣ ಪತ್ರ. ಅದೇ ಥರ ಬಿ ಪಿ ಎಲ್ ಕಾರ್ಡಾಗಲಿ, ಎ ಪಿ ಎಲ್ ಕಾರ್ಡಾಗಲಿ, ಅಲ್ಲಿ ರೇಷನ್ ಕಾರ್ಡ್ ನಂಬರ್ ಇಲ್ಲಿ ಕ- ಚಾಲ್ತಿಯಲ್ಲಿರುವಂಥ ರೇಷನ್ ಕಾರ್ಡ್ ನಂಬರ್ ಇಲ್ಲಿ ಕೇಳುತ್ತೆ. ಬಟ್ ರೇಷನ್ ಕಾರ್ಡು ನೀವು ನಂಬರೇ ರೇಷನ್ ಕಾರ್ಡ್ ಇಲ್ಲ ಅಂತ ಅಂದಾಗ, ನೀವು ನಂಬರ್ ಹಾಕಲಿಲ್ಲ ಅಂದರೆ ನಿಮ್ಮ ಅರ್ಜಿ ಅಲ್ಲಿಗೆ ಸ್ಟಾಪ್ ಆಗುತ್ತೆ, ಮುಂದಕ್ಕೆ ಮೂವ್ ಆಗಲ್ಲ. ರೇಷನ್ ಕಾರ್ಡು ಇದಕ್ಕೆ ಕಡ್ಡಾಯವಾಗಿ ರೇಷನ್ ಕಾರ್ಡ್ ಇರಲೇಬೇಕು. ಬಿ ಪಿ ಎಲ್ ಕಾರ್ಡು ಇದ್ದರೆ ಅದು ಉತ್ತಮ. ಎ ಪಿ ಎಲ್ ಕಾರ್ಡ್ ಇದ್ದರೆ ಅದು ನಿಮಗೆ ಸಿಗ್ಬೋದು, ಸಿಗ್ದೇ ಇರ್ಬೋದು. But B P L card ಇದ್ದರೆ ನಿಮಗೆ ಸಾಕಷ್ಟು ಆ, ಖಾಲಿ ಇದ್ದರೆ ನಿಮಗೆ ಸಿಗೋವಂಥ ಚಾನ್ಸಸ್ ಇರ್ತವೆ. ದಯ ಇದು ಆಗುತ್ತೆ. ನೋಡಿ, ನಿಮಗೆ ನೇರವಾಗಿ ಹೇಳ್ತೀನಿ, ಆ ಕಾರ್ಡ್ ನಿಮಗೆ ಇರಲೇಬೇಕು. ರೇಷನ್ ಕಾರ್ಡ್ ಇದ್ದರೆ ಮಾತ್ರ ಇದು ನೀವು ಅಪ್ಲಿಕೇಶನ್ ಹಾಕುವಾಗ ಮೂವ್ ಆಗುತ್ತೆ. ಇದು ಬಡವರಿಗೆ ಅಂತ ಕೊಡ್ತಿರೋದ್ರಿಂದ ಇದು ಬಿ ಪಿ ಎಲ್ ಕಾರ್ಡ್ ಅತಿ ಹೆಚ್ಚು ಅವಶ್ಯಕತೆ ಇರುತ್ತೆ. ಮತ್ತು ನೀವು ಅರ್ಜಿ ಹಾಕೋಕ್ಕೆ ಆ, ಮುಂದಕ್ಕೆ ಹೋಗಲ್ಲ, ಅದು ಅಲ್ಲಿಗೆ ಸ್ಟಾಪ್ ಆಗುತ್ತೆ. ರೇಷನ್ ಕಾರ್ಡ್ ಏನಿರುತ್ತೋ ಅಲ್ಲಿಗೆ ಸ್ಟಾಪ್ ಆಗುತ್ತೆ. ಹಾಗಾಗಿ ನಿಮಗೆ ರೇಷನ್ ಕಾರ್ಡು ಇಲ್ಲಿ ಖಂಡಿತವಾಗಿ ಬೇಕೇ ಬೇಕು ಪುರುಷೋತ್ತಮರೇ. ನಿಮಗೆ ಏನಾರ ರೇಷನ್ ಕಾರ್ಡು ನಿಮ್ಮ ಹೆಸರಲ್ಲಿಲ್ಲ ಅಂದರೆ ನಿಮ್ಮ ಮನೆ ಮಕ್ಕಳುಗಳಲ್ಲಾಗಲಿ ಅಥವಾ ನಿಮ್ಮ ಮಕ್ಕಳುಗಳಾಗಲಿ, ಯಾರ್ದಾರೋ ಒಬ್ರದ್ದು ಡಿವೈಡ್ ಆಗಿರ್ತಾರೆ, ನಿಮ್ಮ ಸಂಬಂಧಿಕರ ಯಾರ್ದೋ ಒಬ್ರದಲ್ಲಿ ರೇಷನ್ ಕಾರ್ಡಲ್ಲಿದ್ದರೆ ನೀವು ಅಪ್ಲೈ ಮಾಡ್ಬೋದು. ನಿಮ್ಮ ಮಕ್ಕಳದಾಗಿಲ್ಲ, ಇಲ್ಲ ಒಟ್ಟಿಗೆ ಒಂದೇ ರೇಷನ್ ಕಾರ್ಡ್ ಇಲ್ಲ ಅಂದರೂ ಹೊಸ್ದಾಗೆ ಬಿಟ್ಟಾಗ ನೀವು ಮಾಡಿಸ್ಕೊಂಡು ನೀವು ಅಪ್ಲೈ ಮಾಡ್ಬೋದು ಏನು ಅಂತಲೇ ಹೇಳ್ಬೋದು. ಫ್ರೆಂಡ್, ಈಗ ಸದ್ಯಕ್ಕೆ ನಿಮಗೆ ತಿಳಿಸೋದಿಷ್ಟೇ. ರೇಷನ್ ಕಾರ್ಡ್ ಇಲ್ಲದೆ ಯಾರೇ ಆಗಲಿ, ಇವರೇ ಅಂತಲ್ಲ, ಪ್ರತಿಯೊಬ್ಬರಿಗೂ ನೋಡೋಂಥ ವೀಕ್ಷಕರಿಗೆ ಎಲ್ಲರಿಗೂ ಅಷ್ಟೇ, one B H K flat ಏನು ತಗೊಬೇಕು ಅಂತ ಇದ್ದಾರೆ ಅಲ್ಲ, ಎಲ್ಲರೂ ಸಹ ರೇಷನ್ ಕಾರ್ಡ್ಗಳು ಇಲ್ಲಿ ಮುಖ್ಯವಾಗಿರುತ್ತೆ. ರೇಷನ್ ಕಾರ್ಡ್ ಬೇಕೇ ಬೇಕು ಅಂತ ನಿಮಗೆ ತಿಳಿಸ್ತಾ ಇದ್ದೀನಿ. Friend, one B H K ಫ್ಲಾಟಲ್ಲಿ ಸಾಕಷ್ಟು ಜನ ಇಲ್ಲಿ ಗೊಂದಲಗಳು ಜಾಸ್ತಿಗಳು ಇದ್ದಾವೆ. ರೇಟ್ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗಿದೆ, ಹಳಬ್ರು ಕಮ್ಮಿ ಆಗಿದೆ. ನೋಡಿ, ಹಳಬ್ರಿಗೆ ಹಳಬ್ರು ರೇಟು ಇದ್ದೇ ಇರುತ್ತೆ. ಅವ್ರಿಗೇನು ಒಂದು ಲಕ್ಷ ರೂಪಾಯಿ ಕಮ್ಮಿ ಆಯಿತೋ ಒಂದು ಲಕ್ಷ ರೂಪಾಯಿ ಕಮ್ಮಿ ಆಗಿರುತ್ತೆ. ಮತ್ತು ಹಳೆ ರೇಟ್ ಏನಿರುತ್ತೋ ಹನ್ನೊಂದು ಲಕ್ಷ ಚಿಲ್ಲರೆ ಅದು ಹಂಗೆ ಇರುತ್ತೆ. ಈಗ ಜ ಹೊಸ್ದಾಗಿ ಅರ್ಜಿ ಹಾಕೋಂಥವ್ರಿಗೆ ಏನು ಹದಿಮೂರು ಲಕ್ಷ ಚಿಲ್ಲರೆ ಇರುತ್ತೆ, ಅದು ಅದೇ ಮುಂದುವರಿಯುತ್ತೆ. ನೋಡಿ, ಹಳಬ್ರು ಇಲ್ಲಿ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅವ್ರು ಏನು ರೇಟ್ ಇರುತ್ತೋ ಅದು ರೇಟ್ ಇದ್ದೇ ಇರುತ್ತೆ. ಹೊಸಬ್ರು ಮಾತ್ರ ಇಲ್ಲಿ ಜಂಪ್ ಆಗಿದೆ ಅಂತ ನಾನು ತಿಳಿಸ್ತೀನಿ. ಫ್ರೆಂಡ್, ಈಗ ಇಷ್ಟು ನಿಮಗೆ ಮಾಹಿತಿ ಕೊಡ್ತೀನಿ. ನಿಮಗೆ ಏನು ಇತ್ತೀಚಿನ ದಿನಗಳಲ್ಲಿ ನಾನು ಸಾಕಷ್ಟು ವೀಡಿಯೋಗಳು ಅಪ್ಲೋಡ್ ಮಾಡಿಲ್ಲ. ಖಂಡಿತ ಇನ್ನು ಮುಂದೆ ನಾನು ಆದಷ್ಟು ಮಾಹಿತಿ ತಿಳ್ಕೊಂಡು ನಿಮಗೆ ಮಾಹಿತಿ ಕೊಡ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.